ಟ್ರಿಪ್ ಹೋಗೋಣಲೇ ಮಚ.
ನಡಿ, ನಿಮ್ಮೂರ್ ಕಡೆ ಹೋಗೋಣ.
ಹಾಗಿದ್ರೆ ಊರಿಗೆ ಬರ್ತೀಯಾ, ಮನೆಗೆ ಬರ್ತೀಯಾ?
ಊರಿಗೆ ಬಂದಿದೀಯಾ?
ಮತ್ತೆ ಮುಂದೆ?
ಈಗ ಇವು
ಯಾರೂರ್ಗಲ್ಲೇ ಮಚ?
ಇನ್ಯಾರು, ಆ ಕಡೆ ರೂಮ ಮಲಗಿದ್ದಾನ ಅವ್ರ ಊರಿಗೆ.
ಈಗ್ಲೂ ನಾನೇನಾದ್ರೂ ಹ್ಞೂ ಅಂತ ಅಂದ್ರೆ ಅಲ್ಲೇ ಮುಗಿಸ್ಬಿಡ್ತಾರೆ.
ನೀನ್ ಯಾರು ಅಂತ ನಮಗೆ ಗೊತ್ತಾಗ್ಬೇಕಿತ್ತು. Partha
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 Partha please ನನ್ನ ಬಿಟ್ಬಿಡು.
ನೋಡಿದ್ದೆ ಸಿನಿಮಾ ನೋಡ್ಕೊಂಡು ಪ್ಯಾಕೆಟ್ ಗಟ್ಲೆ ಸಿಗರೇಟ್ ಸೇದ್ಕೊಂಡು ಏನು ಗೊತ್ತಿಲ್ದಿರೋ ಅಮಾಯಕನ್ ಥರ ಇದೆಯಲ್ಲ, ನೀನ್ ಯಾರು ಅಂತ.
ನಿಮ್ಗೆ ಯಾರಿಗೂ ಅವನ ಬಗ್ಗೆ ಗೊತ್ತಿಲ್ಲ.
ನಾನು ಯಾವಾಗಲೂ ನಿನ್ನ ಜೊತೆಗೆ ಇರಬೇಕು ಅನ್ಸುತ್ತೆ.
ನಾನು ಊರಿಗೆ ಬರ್ತಾ ಇದ್ದೀನಿ.